ಜನತಾ ನ್ಯೂಸ್, ಕುಮಟಾ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕಾರವಾರ ಜಿಲ್ಲಾಡಳಿತ ಕುಮಟಾ ಇವರ ವತಿಯಿಂದ ಸಂತೆಗುಳಿಯಲ್ಲಿ ಪೋಷಣ ಮಾಸಾಚರಣೆ, ಮಿಷನ್ ಶಕ್ತಿ ಯೋಜನೆ ಹಾಗೂ ಸ್ವಚ್ಛತಾ ಸೇವಾ ಕಾರ್ಯಕ್ರಮವು ದಿನಾಂಕ 18-9-2024ರಂದು ನಡೆಯಿತು. ಈ ಕಾರ್ಯಕ್ರಮವನ್ನು ಸಂತೆಗುಳಿ ಪಂಚಾಯತ್ ಸದಸ್ಯರಾದ ಜಮಾಲ್ ಸಾಬ್ ಅವರು ಉದ್ಘಾಟನೆ ಮಾಡಿದರು. ವೇದಿಕೆಯಲ್ಲಿ ಸಂತೆಗುಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವಿನಾಯಕ್ ಭಟ್ ಮತ್ತು ಸಂತೆಗುಳಿ ಪಿಡಿಒ ಆದಂತಹ ಶ್ರೀ ಬಾಲಚಂದ್ರ ಪಟಗಾರ್, ಸಂತೆಗುಳಿ ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಾದಂತಹ ಮಂಜುನಾಥ್ ಪಟಗಾರ್, ಅಂಗನವಾಡಿ ಕಾರ್ಯಕರ್ತೆಯರ ಮೇಲ್ವಿಚಾರಕರಾದಂತಹ ಶ್ರೀಮತಿ ಇಂದಿರಾ ಹರಿಕಾಂತ್, ಆಸ್ಪತ್ರೆಯ ಸಿಬ್ಬಂದಿಯಾದಂತಹ ರೇಖಾ ಮೇಡಮ್, ಜನಪರ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದಂಥ ಉದಯ್ ಭಟ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜನಪರ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಉದಯ್ ಭಟ್ ಅವರು ಮಾತನಾಡಿ, ಸಾರ್ವಜನಿಕರು ಅಧಿಕಾರಿಗಳಿಗೆ ಸಹಕಾರವನ್ನು ಮಾಡಬೇಕು. ಅಧಿಕಾರಿಗಳು ಸರ್ಕಾರದ ಯೋಜನೆಗಳನ್ನು ಜನರ ಒಳಿತಿಗಾಗಿ ಹೇಳುತ್ತಾರೆ ಎಂದು ಹೇಳಿದರು. ಸ್ವಚ್ಛತೆಯು ಅನ್ನು ಕಾಪಾಡಬೇಕು. ನಮ್ಮ ಸುತ್ತಮುತ್ತಲೇ ಇರತಕ್ಕಂತಹ ವಸ್ತುಗಳನ್ನು ಉಪಯೋಗಿಸಿ ನಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಟುಕೊಳ್ಳಬೇಕು. ಜಂಕ್ ಫುಡ್ ಮತ್ತಿತರಗಳನ್ನು ಸೇವಿಸಬಾರದು. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡರೆ ಅದೇ ದೊಡ್ಡ ಸೌಭಾಗ್ಯ ಎಂದು ಮಾತನಾಡಿದರು.
ದಿವಸ ಈ ಅಂಗನವಾಡಿ ಅವರೆಲ್ಲ ಸೇರಿಕೊಂಡು ಪೋಷಣ ಮಾಸಾಚರಣೆಯ ಪ್ರಯುಕ್ತ ಪೋಷಣ ಅಭಿಯಾನ ಹೇಳುವಂತಹ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇದೇನೆಂದ್ರೆ, ನಾವು ನಮ್ಮ ನಮ್ಮಲ್ಲಿ ಸಿಗುವಂತಹ ಸ್ಥಳೀಯ ಆಹಾರಗಳನ್ನು ತಿಂದು ಉತ್ತಮವಾಗಿ ಇರಬೇಕು, ಉತ್ತಮ ಆರೋಗ್ಯವಂತರಾಗಿರ್ಬೇಕು, ಆಸ್ಪತ್ರೆಯ ಕಡೆಗೆ ಮುಖವನ್ನು ಮಾಡಬಾರದು ಹೇಳುವಂಥದ್ದು ಅವರ ಉದ್ದೇಶ. ಅದು ಇಲ್ಲಿ ಇಲ್ಲಿ ಪ್ರದರ್ಶನಕ್ಕಷ್ಟೇ ಸೀಮಿತ ಆಗಿರ್ತದೆ. ಕಡೆಗೆ ನಾವು ಹೊರಗೆ ಹೋದ್ಮೇಲೆ ನಾವು ಯಾವ್ದಾದ್ರು ಜಂಕ್ ಫುಡ್ ಹಾಗೂ ಗೋಬಿ ಮಂಚೂರಿ, ಪಾನಿಪುರಿ ಇಂಥದೇ ಹೆಚ್ಚು ತಿಂದು ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಆಸ್ಪತ್ರೆ ಕಡೆಗೆ ಮುಖ ಮಾಡ್ತೇವೆ. ಈ ಸರ್ಕಾರದ ಉದ್ದೇಶ ನಮ್ಮ ಆರೋಗ್ಯ ಉತ್ತಮವಾಗಿರಬೇಕು ಹೇಳಿ ಸರ್ಕಾರದ ಉದ್ದೇಶ.
ಸಂತೆಗುಳಿ ಪಿಡಿಒ ಆದಂತಹ ಬಾಲಚಂದ್ರ ಪಟಗಾರ್ ಅವರು ಸ್ವಚ್ಛತೆಯೇ ಸೇವಾ ಇದರ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ನಾವು 100 ಗಂಟೆಗಳ ಕಾಲ ವರ್ಷದಲ್ಲಿ ಸ್ವಚ್ಛತೆಯ ಬಗ್ಗೆ ಮೀಸಲಿಡಬೇಕು. ಇದು ಸರ್ಕಾರದ ಧ್ಯೇಯೋದ್ದೇಶವಾಗಿದೆ. ಇದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಎಂದು ಹೇಳಿದರು. ಕಾರ್ಯಕ್ರಮವನ್ನು ಸಂತೆಗುಳಿ ಅಂಗನವಾಡಿ ಶಿಕ್ಷಕಿಯಾದಂತಹ ಪದ್ಮಾವತಿ ಎಂ ನಾಯ್ಕ್ ನಿರೂಪಿಸಿದರು. ಬಂಗಣೆ ಅಂಗನವಾಡಿ ಕೇಂದ್ರದ ಶಿಕ್ಷಕಿಯಾದ ಯಮುನಾ ಭಟ್ ಅವರು ಪ್ರಾರ್ಥನೆಯನ್ನು ಹಾಡಿದರು. ಪ್ರೇಮಾ ನಾಯ್ಕ್ ಅವರು ವಂದನಾರ್ಪಣೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದಂತಹ ಕುಸುಮಾ ನಾಯ್ಕ್, ಶಾಂತಿ ಗೌಡ, ತಾರಾ ನಾಯ್ಕ್, ರತ್ನಾ ನಾಯ್ಕ್ ಮತ್ತು ಸವಿತಾ ನಾಯ್ಕ್, ಸಾವಿತ್ರಿ ಗೌಡ, ಹೇಮಾಗೌಡ, ಲಲಿತಾ ಗೌಡ ಮತ್ತಿತರ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಊರ ನಾಗರಿಕರು, ಪಾಲಕರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಪನ್ನಗೊಳಿಸಲಾಯಿತು.